ಓಂ ಗಂ ಗಣಪತಯೇ ನಮಃ. ಗಣ ಗಣ ಗಣಗಳ
ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ಗಣ ಗಣ ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ಗಣ ಗಣ ಗಣವೀ ಜಗವೇ ಗಣ, ಅಣುಗಳ ಹಸುಗಳ ಗಣ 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 ಗಣವೀ ಜಗವೇ ಗಣ, ಅಣುಗಳ ಹಸುಗಳ ಗಣ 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 ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ಗಣ ಗಣ ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ಮೂಲಾಧಾರವು ಜೀವಗಣ, ಸ್ವಾಧಿಷ್ಠಾನವು ಸಸ್ಯಗಣ, ಮಣಿಪೂರವು ಸಂಪದಗಣವು, ಚಕ್ರ ಅನಾಹತ ವಾಯುಗಣ, ಗಣ ಗಣ ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ವಿಶುದ್ಧವೆಂದರೆ ವಿಬುಧಗಣ, ಆಜ್ಞಾಚಕ್ರವೇ ಶಕ್ತಿಗಣ, ಸಹಸ್ರ ಪದ್ಮವೇ ತತ್ವಗಣ, ಉಳಿದಿಹುದೆಲ್ಲಿನ್ಯಾವ ಗಣ, ಗಣ ಗಣ ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ಗೋಳಗಳೆಲ್ಲವೂ ಅಣುಗಣವು, ಆಕಾಶವೆಲ್ಲ ಲೋಕಗಣ, ಈ ಗಣಪತಿ ಗಣಮಣಿ ಭೃಣಿಯೋಳ್ ಸಚ್ಚಿದಾನಂದನ ಗುಣಾಗುಣ, ಗಣ ಗಣ ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ಗಣ ಗಣ ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ.
ಪಟ್ಟಾಭಿಷೇಕ ನಡೆಯಿತು. ವಿಶ್ವರೂಪ ಪ್ರಜಾಪತಿಯು ತನ್ನ ಮಕ್ಕಳಾದ ಸಿದ್ಧಿ ಬುದ್ಧಿ ಎಂಬ ಕನ್ಯೆಯರನ್ನು, ಬುದ್ಧಿ ಅನ್ನತಕ್ಕಂಥ ತೇಜಸ್ಸು, ಸಿದ್ಧಿ ಅನ್ನತಕ್ಕಂಥ ತೇಜಸ್ಸು ಕನ್ಯಾರೂಪದಲ್ಲಿರ್ತಕ್ಕಂಥದ್ದು ಗಣಪತಿಗೆ ಕೊಟ್ಟು ಮದುವೆ ಮಾಡ್ತಾ ಇದ್ದಾರೆ. ಅಂದರೆ ಹೆಂಗಸನ ರೂಪದಲ್ಲಿದೆ ಅನ್ಕೋಬೇಡಿ ನೀವು. ಸಿದ್ಧಿ ಶ್ರೀರೂಪದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಒಂದು ಛಾಯ, ಇಬ್ಬರು ಛಾಯೆಗಳೇ. ದೇವತೆಗಳೆಲ್ಲರೂ ವರಗಳನ್ನು ಕೊಟ್ಟರು. ಅಂದರೆ ಅವರು ಹೆಂಗಸರ ರೂಪದಲ್ಲಿದ್ದಾರೆ ಅನ್ಕೋಬೇಡಿ, ಹೆಣ್ಣು ಮಕ್ಕಳ ರೂಪದಲ್ಲಿ, ಕಳೆಗಳ ರೂಪದಲ್ಲಿದ್ದಾರೆ. ಅಲ್ಲಿ ವಿಘ್ನಗಳ ಬಾಧೆಯೂ ತೀರಬೇಕಾದರೆ ಗಣಾಧಿಪತಿಯನ್ನು ಸೇವಿಸಬೇಕು ಎಂದು ಅವನೇ ಆದಿಪೂಜ್ಯನು ಎಂದು ಡಂಗೂರ ಸಾರಿದರು. ಒಂದು ವರ್ಷ ಕಳೆಯಿತು ಕಣಯ್ಯ. ಪುನಃ ಭಾದ್ರಪದ ಶುದ್ಧ ಚೌತಿ ಬಂತು. ಆವತ್ತು ಗಣೇಶ ಪಟ್ಟಾಭಿಷೇಕದ ಮೊದಲನೇ ವಾರ್ಷಿಕ ಉತ್ಸವ. ಆವತ್ತಿನ ದಿನ ಎಲ್ಲ ಲೋಕಗಳಲ್ಲೂ ಗಣಪತಿಗೆ ಮೋದಕಗಳನ್ನು ನೈವೇದ್ಯವಾಗಿ ಅರ್ಪಿಸಿಬಿಟ್ಟಿದ್ದಾರೆ. ಎಲ್ಲ ಲೋಕಗಳ ಜನಗಳು, ಎಲ್ಲ ಲೋಕದ ದೇವತೆಗಳು ಅವೆಲ್ಲವನ್ನು ತಿಂದ ಗಣಪತಿ ದೊಡ್ಡ ಹೊಟ್ಟೆಯು ಇನ್ನಷ್ಟು ದೊಡ್ಡದಾಗ್ಬಿಡ್ತು, ಇಷ್ಟು ದೊಡ್ಡದಾಗ್ಬಿಡ್ತು. ಅಂದು ಸಂಜೆ ಮನೆಯನ್ನು ಸೇರಿದ ಗಣಪತಿ ತಂದೆ ತಾಯಿಯರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕೆಂದು ನೆಲದ ಮೇಲೆ ಮಲಗಿದಾಗ ಹೊಟ್ಟೆ ಅಡ್ಡ ಬಂದ್ಬಿಡ್ತು. ಹೀಗೆ ಹೊಟ್ಟೆ ಅಡ್ಡ ಬಂದು ಇದು ಕಾಲು ಬೇರೆ ಆಗ್ಬಿಡ್ತು, ತಲೆ ಬೇರೆ ಆಗ್ಬಿಡ್ತು, ಹಿಂಗೆ ಹಿಂಗೆ ಆಗ್ಬಿಟ್ಟ. ತಲೆ ನೆಲಕ್ಕೆ ತಾಗಲ್ಲ, ಎಷ್ಟೋ ಕಷ್ಟಪಡ್ತಾನೆ, ತಗಲ್ಲೇ ಇಲ್ಲ. ಕಷ್ಟಪಟ್ಟು ತಲೆಯನ್ನು ನೆಲಕ್ಕೆ ಮುಟ್ಟಿಸಿದಾಗ, ಕಷ್ಟಪಟ್ಟು ಮುಟ್ಟಿಸ್ತಾ ಇದು ಮೇಲೆ ಎತ್ಕೊಂತು. ಯಾವಾಗಲೂ ಮುಟ್ಟಿಸ್ಬೇಕಾದ್ರೆ ಕಾಲು ಕೂಡ ಕೆಳಗೆ ಇರಬೇಕು, ಯಾವಾಗಲೂ ಕಾಲು ಕೆಳಗೆ, ಪಾಪ ಕಾಲು ಕೆಳಗಿಟ್ಟ, ಇದು ಎತ್ಕೊಂತು. ಇದು ಇದು ಬ್ಯಾಲೆನ್ಸ್ ಆಗಿ ತಕಡಿ ಥರ ಶುರು ಮಾಡ್ಕೊಂಬಿಟ್ಟ, ಮೇಲಕ್ಕೆ ಎತ್ಕೊಂತು. ಹೀಗೆ ಎಷ್ಟೋ ಪ್ರಯತ್ನ ಪಟ್ಟರು ಕೂಡ ತಲೆ ಕಾಳುಗಳು ಆ ಕಡೆ ಈ ಕಡೆ, ಈ ಕಡೆ ಆ ಕಡೆ, ನೆಲಕ್ಕೆ ಮುಟ್ಟಿಸ್ಲು ಆಗಲೇ ಇಲ್ಲ. ಒಂದೇ ಸತಿ ಮಾಮೂಲಾಗಿ ಮಾಡ್ತಾ ಇದ್ದ, ಇವತ್ತಾಕೋ ಆಗಲಿಲ್ಲ. ಇದನ್ನು ನೋಡಿ ಶಿವನ ನೆತ್ತಿ ಮೇಲಿರ್ತಕ್ಕಂಥ ಚಂದ್ರ ಸುಮ್ಮನೆ ಇರಬಾರ್ದೆ ಪಕ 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 ನಕ್ಬಿಟ್ಟ ನೋಡ್ಬಿಟ್ಟು. ಆಶ್ಚರ್ಯ. ಕೂಡಲೇ ಗಣಪತಿ ಹೊಟ್ಟೆ ಒಡೆದೋಯ್ತು. ಏನು ಕತೆ? ಹೊಟ್ಟೆ ಒಳಗೆ ಇದ್ದ ಕಡುಬುಗಳೆಲ್ಲ ಹೊರಗೆ ಚೆಲ್ಲಿ, ಎಷ್ಟೊಂದು ದೇಶಗಳಲ್ಲಿನ ಕಡುಬುಗಳೇ ಪಾಪ ಸಂಗ್ರಹಿಸ್ಕೊಂಡಿದ್ದ, ಎಲ್ಲ ಹೊರಗೆ ಬಂದ್ಬಿಡ್ತು, ಎಲ್ಲ ಚೆಲ್ಲು ಹೋಗ್ಬಿಡ್ತು. ಗಣಪತಿ ನಿರ್ಜೀವನಾದ, ಪಾಪ ಹಾಗೆ ಬಿದ್ಕೊಂಡ. ಪಾರ್ವತಿಗೆ ಚಂದ್ರನ ಮೇಲೆ ವಿಪರೀತ ಕೋಪ ಬಂದ್ಬಿಡ್ತು. ಏನು ಹೀಗಾಗೋಯ್ತಲ್ಲ ಚಂದ್ರ, ನಿನ್ನ ದೃಷ್ಟಿಗೂ ತಗಲಿ ನನ್ನ ಮಗನ ಹೊಟ್ಟೆ ಒಡೆದೋಯ್ತು, ನಿನ್ನದು ಪಾಪಿ ಮುಖ, ನಿನ್ನ ಮುಖವನ್ನು ನೋಡಿದವರು ನಿಂದೆಗೆ ಒಳಗಾಗುವಂತಾಗಲಿ ಎಂದು ಶಾಪ ಕೊಟ್ಟಳು. ಅವಳು ಕೊಡ್ತಾಳೆ ಶಾಪ.
ಪ್ರತಿಯೊಬ್ಬರು ಹೇಳ್ತಾರೆ ಗಣೇಶ ಕೊಟ್ಟ ಅಂತ. ಗಣೇಶ ಖಂಡಿತ ಕೊಡಲಿಲ್ಲ, ಗಣಪತಿ ಕೊಡಲೇ ಇಲ್ಲ, ಪಾರ್ವತಿಗೆ ಕೊಡ್ತಾಳೆ. ಹೀಗೆ ಒಂದೇ ಬಾರಿಗೆ ಎರಡು ಉಪದ್ರವಗಳು ಉಂಟಾಗ್ಬಿಟ್ವು. ಕೂಡಲೇ ಬ್ರಹ್ಮಾದಿ ದೇವತೆಗಳೆಲ್ಲೂ ಅಲ್ಲಿಗೆ ಬರ್ತಾರೆ. ಪಾರ್ವತಿಯ ಕೋಪ ತಣ್ಣಗಾಗದೆ ಹೋದರೆ ಮೂರು ಲೋಕಗಳು, ಯಾಕಂದರೆ ಪ್ರಕೃತಿ ಅಪಾಯ ತಪ್ಪಿದ್ದಲ್ಲ. ಆದ್ದರಿಂದ ಅವರೆಲ್ಲರೂ ಚೆನ್ನಾಗಿ ಯೋಚಿಸಿ ತಮ್ಮ ಶಕ್ತಿ ಎಲ್ಲವನ್ನು ಏಕೀಕೃತಗೊಳಿಸಿಬಿಟ್ಟು ಗಣಪತಿಯ ಹೊಟ್ಟೆಯನ್ನು ನಾಗಪಾಶದಿಂದ ಬಂಧಿಸಿ ಗಣಪತಿಗೆ ಪುನಃ ಪ್ರಾಣವನ್ನು ತುಂಬ್ತಾರೆ. ಎಲ್ಲ ಕಡುಬುಗಳನ್ನು ಒಳಗೆ ಹಾಕಿಬಿಟ್ಟು ಮತ್ತೆ ಹಾಗೆ ಮೇಲಿಟ್ಟುಬಿಟ್ಟು ಒಂದು ನಾಗಪಾಶದಿಂದ ತುಂಬುತ್ತಾರೆ. ಪಾರ್ವತಿ ಮಾತೆಗೆ ಸಂತೋಷ ಆಯಿತು. ಆಗ ದೇವತೆಗಳು ಹೀಗೆ ಪ್ರಾರ್ಥಿಸ್ತಾ ಇದ್ದಾರೆ. ಶ್ರೀ ಶಕ್ತಿ ಮಾತಾ ಹೇ ದೇವಿ, ಜೈ ಶಕ್ತಿ ಮಾತಾ ಹೇ ದೇವಿ.
ಶ್ರೀ ಶಕ್ತಿ ಮಾತಾ ಹೇ ದೇವಿ, ಜೈ ಶಕ್ತಿ ಮಾತಾ ಹೇ ದೇವಿ. ಚರಣ ಕಮಲಮಿಹ ಕಲಯ ಮನಸಿ ಮಮ ಶ್ರೀ ಗುರು ರೂಪೇ ಹೇ ದೇವಿ. ವಿತತ ಕರುಣಮಯಿ ವಿತರ ಶರಣಮಿತಿ ಯಾಚೆ ಭವತಿ ಹೇ ದೇವಿ. ಶಮಯ ಕುಮತಿ ಮುಪದಿಶ ಚ ವಿಮಲತರ ಬೋಧಮವಾದಂ ಹೇ ದೇವಿ. ವಿಹಿತ ನಿಯಮ ಯಮ ಜನಿತ ಸುಷಮದಮ ಪ್ರಾಭವದಾತ್ರಿ ಹೇ ದೇವಿ. ಶ್ರೀ ಶಕ್ತಿ ಮಾತಾ ಹೇ ದೇವಿ, ಜೈ ಶಕ್ತಿ ಮಾತಾ ಹೇ ದೇವಿ. ಆಸನ ಸಿದ್ಧಿಂ ಹೇ ದೇವಿ, ಪ್ರಾಣಾಯಾಮಂ ಹೇ ದೇವಿ, ಪ್ರತ್ಯಾಹಾರಂ ಹೇ ದೇವಿ, ಜ್ಞಾನಮನೂನಂ ಹೇ ದೇವಿ, ಧಾರಣ ಸಿದ್ಧಿಂ ಹೇ ದೇವಿ, ದಿವ್ಯ ಸಮಾಧಿಂ ಹೇ ದೇವಿ, ಜ್ಞಾನಮನನ್ಯಂ ಹೇ ದೇವಿ, ಮೌನಮಖಂಡಂ ಹೇ ದೇವಿ. ಶ್ರೀ ಶಕ್ತಿ ಮಾತಾ ಹೇ ದೇವಿ, ಜೈ ಶಕ್ತಿ ಮಾತಾ ಹೇ ದೇವಿ. ನಿಟಲ ನಯನ ನಿಜ ವಿಮಲ ವಪುಷಿ ಸಮ ಭಾಗೆ ಗೌರಿ ಹೇ ದೇವಿ. ಕಮಲ ಭವನ ಘನ ವದನ ಸದನ ಕೃತ ವಾಸೇ ವಾಣಿ ಹೇ ದೇವಿ. ಮದನ ಜನಕ ಶುಭ ಹೃದಯ ಫಲಕಗತ ಶಿಲ್ಪೇ ಲಕ್ಷ್ಮೀ ಹೇ ದೇವಿ. ತ್ರಿಗುಣ ನಿಲಯ ಪರ ಪರಮ ವಿಮಲತಮ ಶಕ್ತೇ ಸತ್ವೇ ಹೇ ದೇವಿ. ಶ್ರೀ ಶಕ್ತಿ ಮಾತಾ ಹೇ ದೇವಿ, ಜೈ ಶಕ್ತಿ ಮಾತಾ ಹೇ ದೇವಿ. ಲಲಿತ ಲಲಿತ ಕರ ಯುಗಳ ಕಲಿತವರ ವೀಣಾದಂಡೆ ಹೇ ವಾಣಿ. ಉದಿತ ಮಿಹಿರ ಕರ ಲಲಿತ ಕಮಲಚಯ ಗರ್ಭನಿವಾಸೇ ಹೇ ಲಕ್ಷ್ಮೀ. ರಜತ ಶಿಖರಿ ತಟ ಘಟಿತ ಪರಮ ಶಿವ ನರ್ತನ ಸಾಕ್ಷಿಣಿ ಹೇ ಗೌರಿ. ವಿನತ ಕರುಣಯ ನಾಮ ರೂಪವತಿ ಸಚಿದಾನಂದೇ ಹೇ ದೇವಿ. ಶ್ರೀ ಶಕ್ತಿ ಮಾತಾ ಹೇ ದೇವಿ, ಜೈ ಶಕ್ತಿ ಮಾತಾ ಹೇ ದೇವಿ. ಶ್ರೀ ಶಕ್ತಿ ಮಾತಾ ಹೇ ದೇವಿ, ಜೈ ಶಕ್ತಿ ಮಾತಾ ಹೇ ದೇವಿ.
ಶಕ್ತಿಮಾತೆ, ಮುಂಚೆ ನಿನ್ನ ಮಗ ಶಿವಶಕ್ತಿ ಸ್ವರೂಪನಾಗಿದ್ದ, ಆಗ ಅವನು ಆದಿಪೂಜ್ಯನಾಗಿದ್ದ. ಈಗ ನಿನ್ನ ಮಗ ಸರ್ವದೇವತಾ ಸ್ವರೂಪನಾಗಿದ್ದಾನೆ. ಇವನನ್ನು ಪೂಜಿಸಿದರೆ ಎಲ್ಲ ದೇವತೆಗಳನ್ನು ಪೂಜಿಸಿದಂತೆ ಆಗ್ತದೆ, ಪೂಜೆ ಮಾಡ್ದಂಗೆ ಆಗತ್ತೆ. ಏಕೆಂದರೆ ಎಲ್ಲ ದೇವತೆಗಳೇ ನೀವನ್ನೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ. ಈಗ ಚಂದ್ರನು ಹುಡುಗಾಟಿಕೆಯಿಂದ ದೃಷ್ಟಿ ಹಾಕಿದ್ದು ಗಣಪತಿಗೆ ಇನ್ನೂ ಒಳ್ಳೆಯದೇ ಆಯಿತು. ಆದರೆ ನೀನು ಕೊಟ್ಟ ಶಾಪದಿಂದ ಯಾರೂ ಚಂದ್ರನ ಕಡೆ ನೋಡುವ ಹಾಗಿಲ್ವಲ್ಲ, ತಂಪಾದ ಚಂದ್ರನ ನೋಡದೆ ಜೀವಿಗಳೆಲ್ಲ ಬದುಕಲಾರಲ್ವ. ಆದ್ದರಿಂದ ಓ ತಾಯಿ, ಅದರಲ್ಲೂ ಔಷಧಿಗೆ ಪೂರ್ಣ ರೂಪನಾಗಿರೋನಲ್ವ, ಚಂದ್ರನನ್ನು ಕ್ಷಮಿಸು, ಶಾಪವನ್ನು ಉಪಸಂಹರಿಸು ಅಂತ ಪ್ರಾರ್ಥನೆ ಮಾಡ್ತಾರೆ. ಪಾರ್ವತೀದೇವಿ ಯೋಚಿಸಿ ಹೀಗೆ ಹೇಳ್ತಿದ್ದಾಳೆ, ನೀವು ಹೇಳಿರುವುದೇನೋ ಸರಿಯೇ, ಆದರೆ ಕೊಟ್ಟ ಶಾಪವನ್ನು ಪೂರ್ತಿಯಾಗಿ ಉಪಸಂಹರಿಸುವುದು ಒಳ್ಳೆಯದಲ್ಲ. ಆದ್ದರಿಂದ ಭಾದ್ರಪದ ಶುದ್ಧ ಚೌತಿ ಎಂದು ಮಾತ್ರ ಚಂದ್ರನ ಮುಖವನ್ನು ಯಾರೂ ನೋಡದಿರಲಿ, ಉಳಿದಂತೆ ಯಾವಾಗ ನೋಡಿದ್ರೂ ಕೂಡ ನನ್ನ ಶಾಪ ಮಾತ್ರ ತಗಲ್ಲ. ಸದ್ಯ ಅಷ್ಟಾದರೂ ಆಯ್ತಲ್ಲ ಎಂದು ನಿಟ್ಟುಸಿರು ಬಿಡ್ತಾ ದೇವತೆಗಳು ಸಂತೋಷದಿಂದ ಹೋಗ್ತಾ ಇದ್ದಾರೆ. ಅಂದಿನಿಂದ ಭಾದ್ರಪದ ಶುದ್ಧ ಚೌತಿಯ ದಿನ ಚಂದ್ರನನ್ನು ನೋಡಬಾರದು ಅಂತಕ್ಕಂಥ ಸಂಪ್ರದಾಯ ಶುರುವಾಯಿತು.
ಇನ್ನು ಏಕದಂತನ ಕತೆ. ತ್ರೇತಾಯುಗ ಬಂತು. ಜಮದಗ್ನಿಯ ಮಗನಾದ ಪರಶುರಾಮನು ಸಾಕ್ಷಾತ್ ಶಿವನಿಗೆ ಶಿಷ್ಯನಾಗಿ ಗಣಪತಿಗೆ ಸಹಪಾಠಿಯಾಗಿ ವಿದ್ಯಾಭ್ಯಾಸ ಮಾಡಿದ. ಸ್ವಲ್ಪ ಕಾಲದ ನಂತರ ಪರಶುರಾಮನು ಕಾರಣಾಂತರದಿಂದ 21 ಬಾರಿ ಭೂಪ್ರದಕ್ಷಿಣೆ ಮಾಡಿ ಕ್ಷತ್ರಿಯ ಸಂಹಾರ ಮಾಡಿದ. ಹಾಗೆ ಸಂಹರಿಸಿದ ನಂತರ ಅವನು ಒಮ್ಮೆ ಕೈಲಾಸಕ್ಕೆ ಹೋದ. ಎಲ್ಲ ಬಾಗಿಲುಗಳನ್ನು ದಾಟಿ ಕೊನೆಗೆ ಪರಮೇಶ್ವರನ ಅಂತಃಪುರದೊಳಗೆ ಪ್ರವೇಶಿಸಲಿದ್ದಾಗ ಗಣಪತಿಯು ಅಡ್ಡ ಹಾಕಿ, ಈಗ ಒಳಗೆ ಹೋಗಲು ಸಾಧ್ಯವಿಲ್ಲ, ಸ್ವಲ್ಪ ಹೊತ್ತು ಕಾಯಬೇಕು ಅಂತ ಹೇಳ್ತಾನೆ. ಆಗ ಈಶ್ವರನಿಗೆ ಪುತ್ರ ಸಮಾನನಾದ್ದರಿಂದ ನನ್ನನ್ನು ತಡೆಯುವ ಹಕ್ಕು ನಿನಗಿಲ್ಲ ಅಂತ ಪರಶುರಾಮ ಗುಡುಗುತ್ತಾ ಇದ್ದಾನೆ. ತುಂಬ ಕೋಪಿಸ್ಕೊಳ್ತಾನೆ. ಮಾತಿಗೆ ಮಾತು ಬೆಳೆಯಿತು. ಮೊದಲೇ ಉಗ್ರನಾಗಿದ್ದ ಪರಶುರಾಮ ಆವೇಶಕ್ಕೆ ಒಳಗಾಗಿ ಗಣಪತಿಗೆ ಬಲವಾಗಿ ಪ್ರಹಾರ ಮಾಡ್ತಾನೆ. ಒಂದು ಸತಿ ಗಣಪತಿಗೂ ಕೋಪ ಬಂತು. ಸೊಂಡಲಿನಿಂದ ಪರಶುರಾಮನನ್ನು ಸುತ್ತಿ ಮೇಲಿದ್ದ ಗೋಲೋಕಕ್ಕೆ ಎಗರಿಸ್ಬಿಟ್ಟ. ಪುನಃ ಕೆಳಗಿಳಿಸಿ ಸಮುದ್ರದಲ್ಲಿ ಮುಳುಗಿಸಿಬಿಟ್ಟ. ಹೀಗೆ ಗಣೇಶನು ಪರಶುರಾಮನು ಮಾಡಿದ ನರಹಿಂಸೆಗೆ ಪ್ರಾಯಶ್ಚಿತ್ತ ಮಾಡಿಸಿದ ಹಾಗೆ ಆಯಿತು ಅಂತ ಹೇಳ್ತಾರೆ. ತಿರುಗಿ ತಿರುಗಿ ಕೊನೆಗೆ ನೆಲದ ಮೇಲೆ ಹಾಕಿದ. ಗಣೇಶನ ಕರುಣೆಯನ್ನು ಗುರುತಿಸಲಾಗದೆ ಪರಶುರಾಮ ತನಗೆ ಶಿವನು ನೀಡಿದ್ದ ಪರಶುವನ್ನು ಗಣಪತಿ ಮೇಲೆ ಎಸೆದೇ ಬಿಟ್ಟ. ತಂದೆಯು ಕೊಟ್ಟಿದ್ದ ಆಯುಧವನ್ನು ಗೌರವಿಸಬೇಕಾದ್ದರಿಂದ ಗಣೇಶನು ತನ್ನ ಎಡಗಡೆ ದಂತವನ್ನು ಅದಕ್ಕೆ ಒಡ್ಡಿದ. ಆ ದಂತವು ಮುರಿದೋಯ್ತು. ಆ ಶಬ್ದವನ್ನು ಕೇಳಿದ ಪಾರ್ವತಿ ಹೊರಗೆ ಬಂದ್ಲು, ಏನಿದು ಗಲಾಟೆ ಅಂತ. ವಿಷ್ಣುಲೋಕದಿಂದ ದೂತನೊಬ್ಬನು ಬಂದು ಪರಶುರಾಮನಿಗೆ ಬುದ್ಧಿ ಹೇಳ್ತಾನೆ. ಪರಶುರಾಮನಿಗೆ ಗಣೇಶನ ಕರುಣೆ ಅರ್ಥವಾಯ್ತಾಗ ನಾಚಿಕೆಯೂ ಆಯಿತು. ಪಾರ್ವತಿ ಮಾತೆ ಕಾಲಿಗೆ ಬಿದ್ದು ಕ್ಷಮಾಪಣೆಯನ್ನು ಕೋರ್ತಾರೆ. ಹೀಗೆ ಗಜಾನನ ಏಕದಂತನಾದ. ಇನ್ನು ಶಮಂತಕಮಣಿ ವಿಚಾರದಲ್ಲಿ ಮತ್ತೊಂದು ಯುಗ ಉರುಳಿತು. ದ್ವಾಪರ ಯುಗದ ಕೊನೆಯಲ್ಲಿ ವಿಷ್ಣುಮೂರ್ತಿಯ ಶ್ರೀಕೃಷ್ಣನಾಗಿ ಅವತರಿಸಿ ರಾಜ್ಯಭಾರ ನಡೆಸ್ತಾ ಇದ್ದ. ಅದೇ ಸಮಯದಲ್ಲಿ ಸತ್ರಾಜಿತ್ ಎಂಬ ಕ್ಷತ್ರಿಯನು ಸೂರ್ಯನನ್ನು ಕುರಿತು ತಪಸ್ಸು ಮಾಡಿ ಶಮಂತಕ ಎಂಬ ಮಣಿನ ಸತ್ರಾಜಿತನು ವರವನ್ನಾಗಿ ಪಡೆದಿದ್ದ. ಆ ಮಣಿಯ ಪ್ರಭಾವದಿಂದ ಸತ್ರಾಜಿತ್ತನ ಮನೆಯಲ್ಲಿ ಪ್ರತಿದಿನವೂ ಬಂಗಾರದ ಗಟ್ಟಿಗಳು ಸೃಷ್ಟಿಯಾಗ್ತಾ ಇತ್ತು. ಇದರಿಂದ ಅವನಂಥ ಕೀರ್ತಿ ದಿನೇ ದಿನ ಅವನದು ಕೀರ್ತಿ ಹೆಚ್ಚುತ್ತಾ ಬಂತು. ಓಂ ಗಂ ಗಣಪತಯೇ ನಮಃ.